ಹಾಯ್ ಆಲ್, ಇದು ನನ್ನ ಸ್ಯಾಟರ್ಡೆ ವ್ಲಾಗ್. ಚಪಾತಿ ಮತ್ತು ಕ್ಯಾಪ್ಸಿಕಮ್ ಗೊಜ್ಜಾಗಿತ್ತು ತಿಂಡಿ. ವರ್ಕ್ ಫ್ರಮ್ ಹೋಮ್ ಇತ್ತು ಸ್ಯಾಟರ್ಡೆ. ಸೊ ವರ್ಕ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ ಮಾರ್ನಿಂಗು. ನಾರ್ಮಲ್ ರಿಕ್ವೈರ್ಮೆಂಟ್ಸ್ ವರ್ಕು ಮತ್ತು ಫಾಲೋ ಅಪ್ಸ್ ಇತ್ತು ವಿತ್ ಕ್ಲೈಂಟ್. ಅದನ್ನು ನಾನು ವರ್ಕ್ನ ಕ್ಲಿಯರ್ ಮಾಡಿಕೊಂಡೆ within afternoon two o'clock ಅಷ್ಟರಲ್ಲಿ. ಎರಡು ಪುಟ್ಟು ಸೀಬೆಕಾಯಿ ಇತ್ತು, ಅದನ್ನು ಕಟ್ ಮಾಡಿಕೊಂಡು ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಟೇಸ್ಟಿಯಾಗಿತ್ತು. ನಾನು ಅಮೆಜಾನ್ನಲ್ಲಿ ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದೆ, Lakme lip love. One sixty into two three twenty ಆಗುತ್ತೆ, ಬಟ್ ಆಫರಲ್ಲಿ ನೈಂಟಿ ಸಿಕ್ಸ್ ಇಂಟು ಟು ನನಗೆ ಒನ್ ನೈಂಟಿ ಟೂ ಅಲ್ಲಿ ಸಿಕ್ತು. ತುಂಬ ಚೆನ್ನಾಗಿದೆ. ಡಿಸ್ಕ್ರಿಪ್ಷನ್ನ ಲಿಂಕಲ್ಲಿ ಶೇರ್ ಮಾಡಿದ್ದೀನಿ, ಬೇಕಿದ್ದರೆ ನೀವು ತೊಗೋಬೋದು. ಮಧ್ಯಾಹ್ನಕ್ಕೆ ಇಳ್ಳಿಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದು. ಸಾಂಬಾರು ನೈಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಚಿತ್ರಾನ್ನ ಮಾಡಿಕೊಂಡು ಸೌತೆಕಾಯಿ ಕಟ್ ಮಾಡಿಕೊಂಡು ತಿಂದ್ಕೊಂಡ್ವಿ. ನೈಟ್ ನೋಡಿ ಪಾತ್ರೆ ಇಷ್ಟು ಆಗಿತ್ತು, ಅಷ್ಟೇ ಬೇಗ ಕ್ಲಿಯರ್ ಮಾಡಿಬಿಟ್ಟೆ.